ನುಗ್ಗಿಸಿ ಹೊಡೆಸೋದಿಲ್ಲ ಅಂತ ಸುಮ್ಮನಿದ್ದೀನಿ. ಹದಿನಾಲ್ಕು ವರ್ಷದ ಕೆಲಸದಲ್ಲಿ ಇದ್ದವನು ಪ್ರಜ್ವಲ್ ನಡವಳಿಕೆ ಗೊತ್ತಿದ್ರೆ ಕೆಲಸ ಬಿಡಬೇಕಾಗಿತ್ತು. ಬಂಡೆ ಹೇಗೆ ರಕ್ಷಣೆ ಮಾಡುತ್ತೆ ಅಂತ ಕಾಯ್ತಾ ಇದ್ದಾನೆ. ಬಂಡೆ ರಕ್ಷಣೆ ಕೊಡುತ್ತೆ ಅಂತ ಕಾರ್ತಿಕ್ ಅಂದುಕೊಂಡಿದ್ದಾನೆ. ಕಾರ್ತಿಕ್ ಗಿರಿನಗರದಲ್ಲಿ ಇದ್ದಾನಂತೆ, ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ರೇವಣ್ಣಗೆ ಮಾತ್ರ ನೋಟಿಸ್ ಕೊಟ್ಟಿದ್ದಾರೆ. ಎಸ್ಐಟಿ ರಚನೆ ಆಗಿದೆ. ಗೃಹ ಸಚಿವರಿಗೆ ಪ್ರಶ್ನೆ ಮಾಡ್ತೀನಿ, ನಿಮ್ಮ ತನಿಖೆ ರೇವಣ್ಣ ಪ್ರಜ್ವಲ್ ಮೇಲೆ ಯಾಕೆ ಟಾರ್ಗೆಟ್ ಆಗಿದೆ? ವಿಡಿಯೋ ರಿಲೀಸ್ ಮಾಡಿದವರನ್ನ ಯಾಕೆ ತನಿಖೆ ಮಾಡ್ತಾ ಇಲ್ಲ? ವಿಡಿಯೋ ಲೀಕ್ ಮಾಡದವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಮಹಿಳಾ ಆಯೋಗವೂ ಕೂಡ ಪತ್ರ ಬರೆದಿದೆ. ಆದ್ರೆ ಇದುವರೆಗೂ ಏನು ಮಾಡಿಲ್ಲ. ಮಿಸ್ಟರ್ ಪರಮೇಶ್ವರ್ ಏನ್ ಮಾಡ್ತಾ ಇದ್ದಾರೆ? ಕಾರ್ತಿಕ್ನ ಖಾಸಗಿ ಚಾನೆಲ್ನಲ್ಲಿ ಕುಳಿತು ಟ್ರೈನ್ ಅಪ್ ಮಾಡ್ತಾ ಇದ್ದಾರಾ? ನಾನು ಗಲಭೆಗೆ ಪ್ರಚೋದನೆ ಮಾಡೋದಿಲ್ಲ. ನವೀನ್, ಕಾರ್ತಿಕ್, ಶ್ರೇಯಸ್ ನೋಟಿಸ್ ಕೊಟ್ಟಿಲ್ಲ. ಕುಮಾರಸ್ವಾಮಿ ಬ್ಲಾಕ್ ಮೇಲರ್ ಅಲ್ಲ. ಡಿಕೆ ಸಂಸ್ಕೃತಿ ಎಲ್ಲರಿಗೂ ಗೊತ್ತಾಗಿದೆ. ಡಿಕೆ ದೇವರಾಜೇಗೌಡ ಜೊತೆ ಯಾಕಪ್ಪ ಮಾತನಾಡಿದ್ದಾನೆ ನೀನು? ಡಿಕೆ ದೇವರಾಜೇಗೌಡ ಜೊತೆ ಯಾಕಪ್ಪ ಮಾತನಾಡಿದೆ ನೀನು? ನಿನಗೇನಿತ್ತು ಕೆಲಸ ಡಿಕೆ? ಐದು ಜನ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ಯಾ ನೀನು? ಮುಖ್ಯಮಂತ್ರಿಗೆ ಮಾನ ಮರ್ಯಾದೆ ಇದೆಯಾ? ಪರಮೇಶ್ವರ್, ನಿಮಗೆ ಬೆನ್ನು ಮೂಳೆ ಇದೆಯಾ? ಹಿಟ್ ಅಂಡ್ ರನ್ ಅಂತಾರೆ ಕುಮಾರಸ್ವಾಮಿನ. ಎಸ್ಐಟಿ ಅಧಿಕಾರಿಗಳಿಗೆ ಕ್ರೆಡಿಬಿಲಿಟಿ ಇದೆಯಾ?
ಯಾವ ಪ್ರಕರಣ ಕೂಡ ತಾರ್ಕಿಕವಾಗಿ ಅಂತ್ಯ ಕಂಡಿಲ್ಲ. ವಕೀಲರು ವಿಚಾರಣೆ ಹೋಗ್ಬೇಕು ಅಂದ್ರೂ ಅವತ್ತು ಹೋಗಿಲ್ಲ. ಒಂದು ದಿನವಾದ್ರೂ ಅರೆಸ್ಟ್ ಮಾಡಬೇಕು ಅಂತ ನಿಂತಿದ್ರು. ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲಬಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಆರು ನಾಲ್ಕು ಎಂಟು ಒಂದು ಮೂರು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಐದು ಒಂದು ಮೂರು ಐದು ಆರು.
ಯಾವುದೇ ರೀತಿಯ ಅನುಮಾನಗಳಿಗೆ ಎಡೆ ಮಾಡದೇ ಇರತಕ್ಕಂಥ ರೀತಿಯಲ್ಲಿ ಸನ್ಮಾನ್ಯ ಪರಮೇಶ್ವರ್ ಗೃಹ ಸಚಿವರಾಗಿ ಅತ್ಯಂತ ಪರಿಣಾಮಕಾರಿ ಅಂತ ರೀತಿಯಲ್ಲಿ ತನಿಖೆ ನಡೀತದೆ. ನಿನ್ನೆ ಅವರು ಹೇಳಿದರು ಅನುಮಾನ ಪಡಬಾರದು ಕುಮಾರಸ್ವಾಮಿ ಅಂತ. ನಾನು ಪರಮೇಶ್ವರ್ ಅವರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಗೃಹ ಸಚಿವರಾಗಿ ನಿಮ್ಮ ಕೆಲಸ ನಿರ್ವಹಿಸ್ತಾ ಸರಿಯಾದ ರೀತಿ ನಡೆಸ್ತಾ ಇದ್ದೀರಾ ಕೇಳಲಿಕ್ಕೆ ಬಯಸ್ತೇನೆ. ನಾನೀಗಾಗಲೇ ನಿನ್ನೆ ಎಲ್ಲ ಸಂಪೂರ್ಣವಾಗಿ ಹೇಳಿದ್ದೆ. ಪ್ರಾರಂಭಿಕ ಹಂತದಲ್ಲಿ ಯಾವೊಂದು ಮಹಿಳಾ ಆಯೋಗ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು, ಅದರ ಮೇಲೆ ಎಸ್ ಐ ಟಿ ರಚನೆ ಏನಾಗಿತ್ತು. ಈ ಎಸ್ ಐ ಟಿಯ ರಚನೆ ಆದ ಮೇಲೆ ನಾನು ಗೃಹ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ, ನೀವು ನಿಮ್ಮ ಎಸ್ ಐ ಟಿಯ ಒಂದು ತನಿಖೆ ಲಿಮಿಟೇಷನ್ನ ಓನ್ಲಿ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅವರ ಹಿನ್ನೆಲೆಯಲ್ಲಿ ಮಾಡ್ತಾ ಇದ್ರು. ಇವತ್ತು ರಾಜ್ಯದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಇಪ್ಪತ್ತೊಂದನೇ ತಾರೀಕು ಬಿಡುಗಡೆ ಮಾಡಿರ್ತಕ್ಕಂಥ ಯಾವೊಂದು ಹೆಣ್ಣು ಮಕ್ಕಳ ಚಿತ್ರ ಇರ್ತಕ್ಕಂಥ ಚಿತ್ರೀಕರಿಸಿರ್ತಕ್ಕಂಥ ಕ್ಯಾಸೆಟ್ಗಳನ್ನ, ಪೆನ್ ಡ್ರೈವ್ಗಳನ್ನ ಬಿಡುಗಡೆ ಮಾಡಿದ್ದೀರಿ.
ಅಣ್ಣ, ನ್ಯೂಸ್ ಫಸ್ಟ್ ಲೋಗೋ ಒಂಚೂರು ಕೆಳಗೆ ಇಡಿ. ರವಿ ರವಿ.
ಕುಮಾರಸ್ವಾಮಿನೂ ಕುಮಾರಸ್ವಾಮಿನೇ ಇದೆ ಪೆನ್ ಡ್ರೈವ್ ಬಿಟ್ಬಿಟ್ಟವ ಅಂತ ಒಂದು ಗುಮಾನಿ ಇದೆಯಲ್ಲ ಅಂತ ಕೇಳ್ತಾರೆ. ಬಿಟ್ಟಿರಬಹುದು ಅಂತ ಅವನು ಹೇಳ್ತಾನೆ. ಈಗಾಗಲೇ ಕೋರ್ಟ್ನಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನನ್ನನ್ನಾಗಲಿ ದೇವೇಗೌಡರ ಹೆಸರನ್ನಾಗಲಿ ತರಬಾರದು ಅಂತಕ್ಕಂಥ ಒಂದು ಇಂಜೆಕ್ಷನ್ ತಗೊಂಡಿದ್ದೀವಿ. ಯಾರಿದ್ರಲ್ಲಿ ತಪ್ಪಾದ ತಪ್ಪುಗಳಿದ್ದಾವೆ ಮಾಡ್ಕೊಳ್ಳಿ ತನಿಖೆ ಅಂತ. ನಿನ್ನೆ ಕೋರ್ಟ್ ಮಾರ್ಷಲ್ ಅಲ್ಲ ಮಾಡ್ತಾವನೆ ಯಾರು ನಿಮ್ ಶೆಟ್ಟಿ, ಎಷ್ಟೆಷ್ಟು ದುಡ್ಡು ಯಾರ ಹತ್ರ ಎಷ್ಟು ತಗೊಂಡಿದ್ಯಾ ಈ ಕೇಸಲ್ಲಿ, ಇದೆಲ್ಲ ಮುಂದೆ ಬರುತ್ತೆ.
ಅಣ್ಣ,
ಸರ್, ಕಾರ್ತಿಕ್ ಗೌಡ
ಎಷ್ಟು ಎಷ್ಟು ದುಡ್ಡು ಬಂತು ಅಂತ.
ಕೈ ಬರ್ತೀನಿ, ಮೊಬೈಲ್ ಆಚೆ ಬರ್ತೀನಿ ಹಿಂದೆ.
ಕಾರ್ತಿಕ್ ಗೌಡ ಒಬ್ಬ ಡ್ರೈವರ್ ಆಗಿ ಹದಿನಾಲ್ಕು ವರ್ಷಗಳ ಕಾಲ ಪ್ರಜ್ವಲ್ ಹತ್ರ ಕೆಲಸ ಮಾಡಿದ್ದಾನೆ ಅಂತ.
ಆ ರಿಪೋರ್ಟರ್ ಸ್ವಲ್ಪ ಕ್ರಾಸ್ ಆಗಕ್ಕೆ.
ಈಗ ಅದೇನೇನೋ ಕೆಲವು ಅವನ ನಡವಳಿಕೆಗಳ ಬಗ್ಗೆ ಹೇಳ್ತಾ ಇದೆಯಲ್ಲ ಕಾರ್ತಿಕ್ ಗೌಡ, ನಾನು ಕೇಳಲಿಕ್ಕೆ ಬಯಸ್ತೇನೆ, ಸರ್ಕಾರಕ್ಕೂ ಕೇಳಲಿಕ್ಕೆ ಬಯಸ್ತೇನೆ. ಹದಿನಾಲ್ಕು ವರ್ಷದಿಂದ ಅಲ್ಲಿ ಕೆಲಸದಲ್ಲಿದ್ದವನಿಗೆ ಇಂಥ ಈ ರೀತಿಯ ಒಂದು ವ್ಯಕ್ತಿಯ ನಡವಳಿಕೆ ಗೊತ್ತಿತ್ತು ಗೊತ್ತಿತ್ತು ಹದಿನಾಲ್ಕು ವರ್ಷ ಅಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ದ ಈ ವ್ಯಕ್ತಿ? ಇವನೇನು ಮಾಡ್ತಾ ಇದ್ದ ಅಲ್ಲಿ ಹದಿನಾಲ್ಕು ವರ್ಷ ಡ್ರೈವರ್ ಆಗಿ? ಇದೆಲ್ಲ ಬರ್ಬೇಕಲ್ಲ ಮುಂದಕ್ಕೆ. ಅವನೇನೋ ತಿಳ್ಕೊಂಡಿದ್ದಾನೆ, ಪಾಪ ರಕ್ಷಣೆ ಕೊಡ್ತಾರೆ, ನಮ್ಮ ಕಲ್ಬಂಡೆ ಬಹಳ ಶಕ್ತಿ ಇದೆ, ಮುಂದಕ್ಕೆ ಅವರಿಂದ ರಕ್ಷಣೆ ಸಿಗ್ತದೆ ಅಂತ ತಿಳ್ಕೊಂಡಿದ್ದಾನೆ. ಇವರೆಲ್ಲ ಕಾನೂನಿಗೆ ತಲೆ ಬಾಗ್ಲೇಬೇಕಾಗ್ತದೆ. ನಿಮ್ ಕಲ್ಬಂಡೆ ಸಮೇತವೇ.
ಸರ್ ಕಾರ್ತಿಕ್ ಗೌಡ
ಫ್ಯಾಮಿಲಿ ಡಿಸ್ಪ್ಯೂಟ್ ಫ್ಯಾಮಿಲಿ ಡಿಸ್ಪ್ಯೂಟ್ ಕೇಳ್ತೀನಿ ಕೇಳಿ, ಫ್ಯಾಮಿಲಿ ಡಿಸ್ಪ್ಯೂಟ್ ಇಂದ
ಏಯ್ ಜಗಿನ್ ಜಗಿನ್ ಚೂ ಕ್ರಾಸ್ ಆಗು.
ಅಣ್ಣ, ಅವ್ರಿ
ಇದೆಲ್ಲ ಹೊರಗೆ ಬಂದಿದೆ ಅಂತಕ್ಕಂಥದ್ದನ್ನ ಇವರು ಅಣ್ಣ
ಅಲ್ಲೇ ಇರು, ಅಲ್ಲೇ ಇರು. ನೀ ಕಣ್ಣು
ನ್ಯೂಸ್ ನ್ಯೂಸ್ ಫಸ್ಟ್ ರಿಪೋರ್ಟರ್ ಸ್ವಲ್ಪ
ತಮ್ಮಂದಿರು ಹೇಳಿದ್ದಾರೆ, ಫ್ಯಾಮಿಲಿ ಡಿಸ್ಪ್ಯೂಟ್ ಇಂದ ಅಂತ ಹೇಳಿ ಅಲ್ವೇ? ಕುಮಾರಸ್ವಾಮಿ ಎಂಟು ಇಪ್ಪತ್ತೊಂದನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಕೆಲವೇ ಕ್ಷಣಗಳಲ್ಲಿ ಅಶ್ಲೀಲ ಚಿತ್ರಗಳ ಬಿಡುಗಡೆ ಅಂತಕ್ಕಂಥ ಒಂದು ವಾಟ್ಸಪ್ ಮಾಡಿರ್ತಕ್ಕಂಥದ್ದು, ಪೋಸ್ಟ್ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕವಾಗಿದೆ. Mister Parameshwar, mister Parameshwar, home minister, ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ, what is your S I T role? Up till now they have not arrested that Naveen Gowda, not even not they have not given summon. Why you are suppressing all these things? Parameshwar ಕೇಳಲಿಕ್ಕೆ ಬಯಸ್ತೀನಿ, ಎಷ್ಟು ವರ್ಷ ಆಯ್ತು? ಹದಿನೈದು ದಿವಸ ಆಯ್ತು. ಹದಿನೈದು ದಿವಸದ ನವೀನ್ ಗೌಡೊಂದು ಜಗಜ್ಜಾಹಿರ ಇದೆ. ಯಾರವನು? ಯಾರ ಜೊತೆ ಅವನ ಫೋಟೋಗಳಿದೆ? ಈಗ ನೀವು ಅವನು ಯಾರೋ ಒಬ್ಬ ಡ್ರೈವರ್ ಇದ್ದ ಅಂತ ಹೇಳಿದ್ನಲ್ಲ, ಅದು ಪ್ರಜ್ವಲ್ ಹತ್ರ ಹದಿನಾಲ್ಕು ವರ್ಷ ಕೆಲಸ ಮಾಡಿರೋನು.
ರವಿ, ಕರೆ ಮಾಡಿ ಹೋಗ್ತೇನೆ.
ಅವನ್ನ ಕೂರಿಸ್ಕೊಂಡು ಒಂದು ಖಾಸಗಿ ಚಾನಲ್ನಲ್ಲಿ ಪಾಪ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ ನೋಡಿದೆ.
ಕನೆಕ್ಟ್ ಮಾಡ್ಬೇಕ್ರಿ.
ಮುಂದೆ S I T ಮುಂದೆ ಮುಂದಿನ ತನಿಖೆಗಳು
ಮೊಬೈಲ್ ಒಂಚೂರು side ತಗೋಣ.
ಈ ನನ್ನ ಕ್ಯಾಮ್ರಾ ಇದೆ, ಮೊಬೈಲ್ ಇದೆ, ನನ್ನ ಮೊಬೈಲಾ?
ಬಂದಾಗ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದನ್ನ ಅವನು ಯಾರೋ ಶೆಟ್ಟಿ ಇದಾನಲ್ಲ, ಎಲ್ಲ ತೆರಬೇಕಾಗುತ್ತೆ. ಇವತ್ತು ನಾನು ಹಿಂಸೆಗೆ ಅವಕಾಶ ಕೊಡಲ್ಲ, ನಾನು ಬೇರೆಯವ್ರ ಥರ ಗಲಭೆಗೆ ಇಲ್ಲ ನುಗ್ಸಿ ಒಡ್ಸೋ ಕೆಲಸ ಮಾಡಲ್ಲ.
ಕನೆಕ್ಟ್ ಮಾಡ್ಬೇಕು.
ಈ ದೇಶದ ನೆಲದ ಕಾನೂನೇನಿದೆ ಆ ವ್ಯಾಪ್ತಿನಲ್ಲೇ ಆ ಶೆಟ್ಟಿನೂ ತರೋಣ.
ಸರ್, ಅದರಲ್ಲಿ ಇವತ್ತು
ಒಂದು ನಿಮಿಷ ಬಿಡುಗಡೆ ಆಗಿರ್ತಕ್ಕಂಥದ್ದು ಒಂದು ಭಾಗ.
ಅಣ್ಣ, ಒಂಚೂರು ಮೊಬೈಲ್ ಎಂತೋರಿ.
ನಿಮ್ಮ ನಮ್ಮ ಯಾರು ಮಹಿಳಾ ಆಯೋಗ ಯಾರು ಇದಕ್ಕೆ ಕಾರಣಕರ್ತರಿದ್ದಾರೆ, ಈ ಒಂದು ಪೆನ್ ಡ್ರೈವ್ನ ಬಿಡುಗಡೆ ಮಾಡಿರ್ತಕ್ಕಂಥವ್ರು, ಅದ್ರ ಬಗ್ಗೆನೂ ತನಿಖೆ ಆಗಬೇಕು ಅಂತ ಹೇಳಿದ್ದಾರೆ.
ಒಂಚೂರು ಮೊಬೈಲ್ ಟೈಟ್ ಮಾಡಿ. ಅಣ್ಣ, ಒಂಚೂರು ಮೊಬೈಲ್ ಟೈಟ್. ಅಣ್ಣ, ಅಣ್ಣ,
ಆ ಹೆಣ್ಣು ಮಕ್ಕಳ ಒಂದು
ಮೊಬೈಲ್ ಸೈಡ್ ತಗೋಣ.
ಮಾನಹರಣ ಅಂತಕ್ಕಂಥ ಹೇಳಲ್ಲ ನಾನು.
ಕೈ ಬಿಡಿ ನೀವು.
ಆ ಹೆಣ್ಣು ಮಕ್ಕಳ ಒಂದು ತೊಂದರೆಗೆ ಸಿಲುಕಿರ್ತಕ್ಕಂಥ ಎಂಟು ಅವು ಇಪ್ಪತ್ತೊಂದನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಕೆಲವೇ ಕ್ಷಣಗಳಲ್ಲಿ ಅಶ್ಲೀಲ ಚಿತ್ರಗಳ ಬಿಡುಗಡೆ ಅಂತಕ್ಕಂಥ ಒಂದು ವಾಟ್ಸಪ್ ಮಾಡಿರ್ತಕ್ಕಂಥದ್ದು, ಪೋಸ್ಟ್ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕವಾಗಿದೆ. Mister Parameshwar, Mister Parameshwar, Home Minister, ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ, what is your S I T role? Up till now they have not arrested that Naveen Gowda, not even not they have not given summon. Why you are suppressing all these things? Parameshwar ಕೇಳಲಿಕ್ಕೆ ಬಯಸ್ತೀನಿ, ಎಷ್ಟು ವರ್ಷ ಆಯ್ತು? ಹದಿನೈದು ದಿವಸ ಆಯಿತು. ಹದಿನೈದು ದಿವಸದ ನವೀನ್ ಗೌಡಂದು ಜಗಜ್ಜಾಹಿರ ಇದೆ. ಯಾರವನು? ಯಾರ ಜೊತೆ ಅವನ ಫೋಟೋಗಳಿದೆ? ಈಗ ನೀವು ಅವನು ಯಾರೋ ಒಬ್ಬ ಡ್ರೈವರ್ ಇದ್ದ ಅಂತ ಹೇಳಿದ್ನಾರ, ಯಾವ್ದು ಪ್ರಜ್ವಲ್ ಹತ್ರ ಹದಿನಾಲ್ಕು ವರ್ಷ ಕೆಲಸ ಮಾಡಿರೋನು.
ರವಿ, ಸರಿ ಹೋಗ್ತೇನೆ.
ಅವನ್ನ ಕೂರಿಸ್ಕೊಂಡು ಒಂದು ಖಾಸಗಿ ಚಾನಲ್ನಲ್ಲಿ ಪಾಪ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ ನೋಡಿದೆ.
ಕನೆಕ್ಟ್ ಮಾಡ್ಬೇಕ್ರಿ.
ಮುಂದೆ ಎಸ್ I T ಮುಂದೆ ಮುಂದಿನ ತನಿಖೆಗಳು ಬಂದಾಗ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದನ್ನ ಅವನು ಯಾರೋ ಶೆಟ್ಟಿ ಇದಾನಲ್ಲ, ಎಲ್ಲ ತೆರಬೇಕಾಗುತ್ತೆ.
ಮೊಬೈಲ್ ಒಂಚೂರು ಸೈಡ್ ತಗೋಣ. ನನ್ನ ಕ್ಯಾಮ್ರಾ ಇದೆ, ಮೊಬೈಲ್ ಇದೆ, ನನ್ನ ಮೊಬೈಲಾ?
ಇವತ್ತು ನಾನು ಹಿಂಸೆಗೆ ಅವಕಾಶ ಕೊಡಲ್ಲ, ನಾನು ಬೇರೆಯವ್ರ ಥರ ಗಲಭೆಗೆ ಇಲ್ಲ ನುಗ್ಸಿ ಒಡ್ಸೋ ಕೆಲಸ ಮಾಡಲ್ಲ.
ರವಿ, ಕನೆಕ್ಟ್ ಮಾಡ್ಬೇಕು.
ಈ ದೇಶದ ನೆಲದ ಕಾನೂನೇನಿದೆ ಆ ವ್ಯಾಪ್ತಿನಲ್ಲೇ ಆ ಶೆಟ್ಟಿನೂ ತರೋಣ.
ಸರ್, ಅದರಲ್ಲಿ ಇವತ್ತು
ಒಂದು ನಿಮಿಷ, ನನ್ನ ಮೇಲೆ ಆಪಾದನೆ. ಈಗ ನಿನ್ನೆಯಿಂದ ನಾನು ಎರಡು ಒಂದು ವಾರದಿಂದ ನೋಡಿದ್ದೇನೆ. ಅವನು ಖಾಸಗಿ ಗೌಡ ಪಾಪ, ಏನೋ ಎಂಥದ್ದು ಮೀನು ಸಾಕಾಣಿಕೆ, ಅಲ್ಲಿಂದ ಏನೋ ಅಹಮದಾಬಾದಿಂದ ಮಾಂಸ ತರಿಸ್ತಿದ್ದಂತೆ ವ್ಯಾಪಾರ ಮಾಡೋಕ್ಕೆ.
ಅಣ್ಣ, ಅವ್ರಿಗೆ ಸ್ವಲ್ಪ ಕ್ರಾಸ್ ಮಾಡಕ್ಕೆ ಸ್ವಲ್ಪ
ಇಲ್ಲಿ ಡ್ರೈವರ್ ಆಗಿ ಕೆಲಸನೂ ಮಾಡೋವನೆ, ಅಹಮದಾಬಾದಿಂದ ಮಾಂಸದ ವ್ಯಾಪಾರ ಮಾಡೋವನೆ, ಮೀನು ಸಾಕಾಣಿಕೆನೂ ಮಾಡೋವನೆ.
ನನ್ನ ಮೊಬೈಲ್ ಯಾರು ಗೊತ್ತಲ್ಲ. ಅಣ್ಣ, ಅವ್ರು ಸ್ವಲ್ಪ ಕ್ರಾಸ್ ಆಗಕ್ಕೆ
ಪಾಪ ಟೈಮ್ ಅವನಿಗೆ ಬಹುಶಃ ನಲವತ್ತೆಂಟು ಗಂಟೆ ದೇವರು ಕೊಟ್ಟಿರ್ಬೇಕು ಅವನಿಗೆ ಕೆಲಸ ಮಾಡೋಕ್ಕೆ.
ಸ್ವಲ್ಪ ರಿಪೋರ್ಟರ್ ಸ್ವಲ್ಪ ಇದ್ರಾಗಣ.
ಅವನು ಹೇಳಿಕೆ ನೋಡಿದಾಗ ಇದೆಲ್ಲ ಸತ್ಯಾಂಶ ಹೊರಗೆ ಬರುತ್ತೆ.
ಸರ್, ಮಲೇಷ್ಯಾದಲ್ಲಿದ್ದ ಅಂತ ನಿಂಗೆ ಹೆಂಗ್ ಸಿಗ್ತಾರೆ ಸರ್?
ಇವನ್ ಯಾವ ಒಂದ್ ನಿಮಿಷ ಇರಿ, ಅವರಿಂದಲೇ ಬಂದಿದ್ದ ಮಾಹಿತಿ ಈಗ ಹೇಳ್ತಾರೆ.
ಅಣ್ಣ, ಒಂಚೂರು ಸೈಡ್ ಆಗೋಣ ವಿಸ್ತಾರ.
ಎಲ್ಲ ಗಿರಿನಗರದಲ್ಲಿ ಇಟ್ಕೊಂಡು ಈಗ ನೆನ್ನೆ ನಿಮ್ಮ ಯಾವುದೋ ಖಾಸಗಿ ಚಾನಲ್ ವ್ಯಕ್ತಿ ಇದ್ರಲ್ಲಿ ಇಂಟರ್ವ್ಯೂ ಮಾಡೋರಲ್ಲ ಕೂರಿಸ್ಕೊಂಡು ನೋಡಿ, ಎಲ್ಲರಿಗಿಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ಅವರೊಬ್ಬರಿಗೆ ನೇರವಾಗಿ ಸಿಗ್ತಾರೆ.
ಮೊಬೈಲ್
ಇಲ್ಲಿ ಎಸ್ ಐ ಟಿಯಿಂದ ಅವ್ನು ನೆನ್ನೆ ಹೇಳಿದ್ದಾನೆ, ನೋಡಿದೆ ಆ ಇಂಟರ್ವ್ಯೂನಲ್ಲಿ, ಎಸ್ ಐ ಟಿ ಅವರಿಗೆ ನಾನೆಲ್ಲ ಮಾಹಿತಿ ಕೊಟ್ಟು ಬಂದಿದ್ದೇನೆ, ಅದೇನು ಜುಲೈ ತಿಂಗಳಲ್ಲಿ ದೇವರಾಜೇಗೌಡನ್ ಕೊಟ್ಟಿದ್ದೆ, ಈಗ ನಾನೆಲ್ಲ ಮಾಹಿತಿ ಕೊಟ್ಟಿದ್ದೇನೆ, ಕೊಟ್ಟು ಬಂದಿದ್ದೇನೆ, ಇನ್ನೂ ಕರೆದ್ರೆ ಹೋಗ್ತೀನಿ ಅಂತ ಹೇಳಿ ಎಸ್ I T ಅವರು ಬಿಡುಗಡೆ ಆಗಿರ್ತಕ್ಕಂಥದ್ದು ಒಂದು ಭಾಗ.
ಬೆಲ್ಟ್ ಬೆಲ್ಟ್ ಸ್ವಲ್ಪ ಇದು ನೋಡ. ಅಣ್ಣ, ಒಂಚೂರು ಮೊಬೈಲ್ ಏನ್ ತೋರಿ.
ನಿಮ್ಮ ನಮ್ಮ ಯಾರು ಮಹಿಳಾ ಆಯೋಗ ಯಾರು ಇದಕ್ಕೆ ಕಾರಣಕರ್ತರಿದ್ದಾರೆ, ಈ ಒಂದು ಪೆನ್ ಡ್ರೈವ್ನ ಬಿಡುಗಡೆ ಮಾಡಿರ್ತಕ್ಕಂಥವ್ರು, ಅದ್ರ ಬಗ್ಗೆನೂ ತನಿಖೆ ಆಗಬೇಕು ಅಂತ ಹೇಳಿದ್ದಾರೆ.
ಮೊಬೈಲ್ ಒಂಚೂರು ಮೊಬೈಲ್ ಸೈಡ್.
ಆ ಹೆಣ್ಣುಮಕ್ಕಳ ಒಂದು ಮಾನಹರಣ ಅಂತಕ್ಕಂಥ ಹೇಳಲ್ಲ ನಾನು, ಆ ಹೆಣ್ಣು ಮಕ್ಕಳ ಒಂದು ತೊಂದರೆಗೆ ಸಿಲುಕಿರ್ತಕ್ಕಂಥ.
ಅಣ್ಣ, ಕೈ ಬಿಡಿ ನೀವು.